ವಿದ್ಯಾರ್ಥಿಗಳ ಊಟಕ್ಕೆ ಕನ್ನ ಹಾಕುತ್ತಿರುವ ನಿಲಯ ಪಾಲಕ, ಮಕ್ಕಳ ಜೀವನದ ಜೊತೆ ಚಲ್ಲಾಟ ಮಾಡುತ್ತಿರೋ ಚನ್ನಪ್ಪ, ಕೂಡಲೇ ಇವನನ್ನ ಅಮಾನತು ಮಾಡಿ, ಇಲ್ಲದಿದ್ದರೆ ಉಗ್ರವಾದ ಹೋರಾಟದ ಎಚ್ಚರಿಕೆ.
ಆಗ್ತದ. ಅವ್ರು ಏನ್ ಮಾಡಿದಾರ ಅಂದ್ರೆ ಸಣ್ಣ ಮಕ್ಕಳಿಗೆ ಏನದಪ್ಪ ಅಂದ್ರೆ ಹಚ್ಚಿ ಆ ಮಾಲ್ ಏನದ ವರ್ಗಾವಣೆ ಬೇರೆ ಕಡೆ ಏನದಪ್ಪ ಮಾರಾಟಕ್ಕೆ ಏನ್ ಮಾಡ್ತಾ ಇದ್ದಾರೆ ಕಳಸಂತಿಗೆ, ಅದು ಖಂಡನೆ ಆಗ್ಬೇಕು. ಇಂಥದ್ದು ಏನದಪ್ಪ ಇನ್ನೊಮ್ಮೆ ನಮ್ಮ ತಾಲೂಕಿನಲ್ಲಿ ನಡೆಯಬಾರ್ದು. ಆ ಮಣೂರ್ ವಾರ್ಡನ್ ಯಾವನೇ ಇರ್ಲಿ.
ಅಫಜಲ್ಪುರ ತಾಲೂಕಿನಾದ್ಯಂತ ಇರುವ ಬಹುತೇಕ ವಿದ್ಯಾರ್ಥಿಗಳ ವಸತಿ ನಿಲಯಗಳಲ್ಲಿ ಅವ್ಯವಸ್ಥೆ ಎದ್ದು ಕಾಣುತ್ತಿದೆ. ಆದರೆ ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ವಸತಿ ನಿಲಯದಲ್ಲಿ ಹಾಜರಾತಿಯಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಅರವತ್ತು ಇದ್ದರೂ ನಿಲಯದಲ್ಲಿ ವಾಸ ಮಾಡುವ ವಿದ್ಯಾರ್ಥಿಗಳು ಕೇವಲ ಆರು. ಆದರೆ ಇಲ್ಲಿರುವ ವಸತಿ ನಿಲಯ ಪಾಲಕರೇ ಕಳ್ಳರಂತೆ ಹಿಂದೆ ನಿಂತು ಮಕ್ಕಳಿಂದ ನಿಲಯದಲ್ಲಿರುವ ಆಹಾರ ಧಾನ್ಯಗಳನ್ನು ಕಳ್ಳತನ ಮಾಡಿಸಿರುವ ಘಟನೆಯನ್ನ ಸಾಕ್ಷಿ ಸಮೇತ ಜೈ ಕರ್ನಾಟಕ ಜನಪರ ವೇದಿಕೆ ಸಂಘಟನೆಯ ಮುಖ್ಯಸ್ಥರು ಬಯಲಿಗೆಳೆದಿದ್ದಾರೆ.
ನಾವು ಲೆಟರ್ ಕೊಟ್ಟು ಆ ಹದಿನೈದು ದಿನಗಳು ಕಳೆದರೂ ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಯಾಕೆ ಕ್ರಮ ತಗೊಂಡಿಲ್ಲಪ್ಪ ಅಂದರೆ ಇವರಿಗೆ ಕೂಡ ಅದರಲ್ಲಿ ಫಾಲ್ ಇದೆ ಅಂತ ನಮಗ ಅನಿಸ್ತದ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೈ ಕರ್ನಾಟಕ ಜನಪರ ವೇದಿಕೆ ತಾಲೂಕಾ ಉಪಾಧ್ಯಕ್ಷ ಮುತ್ತು ಕರಿಮನಿ ಮಾತನಾಡಿ, ಸರ್ಕಾರದಿಂದ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ವಸತಿ ನಿಲಯಗಳಿಗೆ ಸಾಕಷ್ಟು ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಆದರೆ ಮಣ್ಣೂರು ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದಲ್ಲಿ ನಿಲಯ ಮೇಲ್ವಿಚಾರಕ ಚನ್ನಪ್ಪ ಬಿರಾದರ್ ಮಕ್ಕಳಿಗೆ ನೀಡುವ ಆಹಾರ ಪದಾರ್ಥಗಳನ್ನು ವಸತಿ ನಿಲಯದಲ್ಲಿರುವ ವಿದ್ಯಾರ್ಥಿಗಳಿಂದ ಕಳ್ಳತನ ಮಾಡಿಸಿ ತಾವು ಮಾರಾಟ ಮಾಡುವ ಮಳಿಗೆಗಳಿಗೆ ತಲುಪಿಸುವುದನ್ನು ಸಾಕ್ಷಿ ಸಮೇತ ಹಿಡಿದಿರುವ ತಾವುಗಳು ಖುದ್ದಾಗಿ ವಸತಿ ನಿಲಯಕ್ಕೆ ಭೇಟಿ ನೀಡಿದಾಗ ಯಾರೊಬ್ಬರೂ ವಿದ್ಯಾರ್ಥಿಗಳು ಇರಲಿಲ್ಲ ಹಾಗೂ ನಿಲಯದಲ್ಲಿ ಕೆಲಸ ಮಾಡುವ ಯಾರೊಬ್ಬ ನೌಕರರೂ ಇರಲಿಲ್ಲ. ನಂತರ ತಾಲೂಕಾ ಅಧಿಕಾರಿಗಳ ಗಮನಕ್ಕೆ ತಂದಾಗ ಓಡೋಡಿ ಬಂದು ಬೇಜವಾಬ್ದಾರಿತನದ ಮಾತುಗಳನ್ನಾಡುವ ನಾಲಾಯಕ್ ಚನ್ನಪ್ಪ ಬಿರಾದರ್ ತಾನು ಮಾಡಿರುವ ಕಳ್ಳತನ ಒಪ್ಪಿಕೊಂಡು ನೀವೇನು ಮಾಡುತ್ತೀರಿ ಮಾಡಿ, ನಾನು ಎಲ್ಲದಕ್ಕೂ ತಯಾರಿದ್ದೇನೆ ಎನ್ನುವ ಸೊಕ್ಕಿನ ಮಾತುಗಳನ್ನಾಡಿರುತ್ತಾರೆ. ಈ ವಿಷಯದ ಕುರಿತು ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕಾಧಿಕಾರಿ ಅಶೋಕ್ ನಾಯಕ್ ಅವರ ಗಮನಕ್ಕೆ ತಂದು ಹದಿನೈದು ದಿನಗಳು ಕಳೆದರೂ ಯಾವುದೇ ಕ್ರಮ ಜರುಗಿಸದೆ ಕಳ್ಳರಿಗೆ ಬೆನ್ನೆಲುಬಾಗಿ ನಿಲ್ಲುವಂತ ಧೋರಣೆ ತೋರುತ್ತಿದ್ದಾರೆ.
ಏನ್ರಿ ಸರ? ಮನಿದಿತ್ತಂದ್ ಹೇಳ್ರಿ.
ಮಕ್ಕಳ ಹೊಟ್ಟೆಗೆ ಹಾಕುವ ಅನ್ನವನ್ನ ಕಳ್ಳತನ ಮಾಡಿರುವ ಮೇಲ್ವಿಚಾರಕ ಹಾಗೂ ನಿಲಯದಲ್ಲಿ ಅಡುಗೆ ಕೆಲಸ ಮಾಡುವ ಹೆಣ್ಣು ಮಗಳನ್ನ ಕೂಡಲೇ ವಜಾಗೊಳಿಸಬೇಕು.
ಏ ಪಿಶು ಯಾರು ಕೊಟ್ಟು ಕಳ್ಸ್ಯಾರ ಕೈಯಾಗ? ಅಕ್ಕೋರಲ್ಲ ಹೋರಿ. ಏ ಹೇಳೋ ನೀ, ಅಂಜಬೇಡ, ಹೇಳಿ. ಏನು ಹೊಡಿತಾರೆ ನೋಡ್ತೇನೆ, ನಿನ್ ಕೈ ಹಚ್ತಾರೆ ಹೇಳು. ಯಾರು ಕೊಟ್ಟು ಕಳ್ಸ್ಯಾರ ಪಿಶಿ?
ಇಲ್ಲದಿದ್ದರೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದೆಂದು ಹೇಳಿದರು.
ಏನು ಎಸ್?
ಇಲ್ಲ, ನಮ್ಗೇನೋ ಗೊತ್ತಿಲ್ಲ ಅಂತ ಹೇಳ್ತಾರ. ಎಷ್ಟು ವಿದ್ಯಾರ್ಥಿಗಳು ಸ್ಟ್ರೆಂತ್ ಎಟ್ಟದ ಅಂತ ಹೇಳಿದ್ರೆ ಸಿಕ್ಸ್ಟಿ ಅಂತ ಹೇಳ್ತಾರ ಅವರು. ಅಲ್ಲಿ ನೋಡಿದ್ರೆ ಒಬ್ರು ಇರ್ಲಕ್ಕಿಲ್ಲ, ಒಬ್ರು ಇಲ್ಲ ಅಲ್ಲಿ. ಎಕ್ಸಾಮ್ ಅದಾವ, ನಾವು ಅಲ್ಲಿ ಹೋಗಿವಿ. ಇಲ್ಲಿ ನಾವು ಹೋಗುವ ತನ ಗೇಟ್ ಚಾವಿ ಇತ್ತು. ಹೋದ ನಂತರ ನಾವು ಹೋಗಿ ಎಲ್ಲಾ ಸರ್ಚ್ ಮಾಡಿ ಅಲ್ಲಿ ಅಲ್ಲಿ ಕುಡ್ತಕ್ಕಂತ ನೀರ್ ಇರ್ಬೋದು, ಅಲ್ಲಿ ವಿದ್ಯಾರ್ಥಿಗಳು ಸ್ನಾನ ಮಾಡ್ತಕ್ಕಂತ ನೀರ್ ಇರ್ಬೋದು, ಇಷ್ಟು ಗಲೀಜಾಗಿದೆಯಪ್ಪ ಅಂದ್ರೆ ನಾವು ವೀಕ್ಷಣೆ ಮಾಡಿದ ನಂತರ ಇದು ಏನದಪ್ಪ ಅಂದ್ರೆ ನಮ್ ಅಲ್ಲಿ ನಮ್ಮ ಸ್ಟೂಡೆಂಟ್ ವಿದ್ಯಾರ್ಥಿಗಳಿಂದ ಅಲ್ಲಿ ಒಂದು ದವಸ ಧಾನ್ಯಗಳನ್ನು ಒಯ್ತಕ್ಕಂತ ಕೆಲಸ ಮಾಡ್ತಾ ಇದ್ದಿರ್ತಕ್ಕಂತ ಭಾವಚಿತ್ರ. ಇನ್ನೊಂದ್ ಏನದಪ್ಪ ಅಂದ್ರೆ ಅಲ್ಲಿ ನಮ್ಮ ವಿದ್ಯಾರ್ಥಿಗಳು ಸ್ನಾನ ಮಾಡ್ತಕ್ಕಂತ ಇಲ್ಲಿ ಟ್ಯಾಂಕರ್ಗಳದಾವೆ ಮತ್ತು ಅಲ್ಲಿ ಈ ಸ್ಥಿತಿಯಲ್ಲಿ ಯಾವ ರೀತಿಯಾಗಿ ನಮ್ಮ ಮಕ್ಕಳು ಇರಬೇಕು ಅನ್ನೋ ಒಂದು ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಹಾಗೆ ವಾರ್ಡನ್ ಅವರಿಗೆ ಕುಮ್ಮಕ್ಕು ಕೊಡ್ತಕ್ಕಂತ ತಾಲೂಕು ಸೋಷಿಯಲ್ ಹೆಲ್ಪರ್ ಎಡಿ ಆಗಿರ್ತಕ್ಕಂತ ಅಶೋಕ್ ನಾಯಕ್ ಅವರಿಗೆ ಕೂಡ ಇಲ್ಲಿಂದ ಅಮಾನತು ಮಾಡಬೇಕು.
ಇಲ್ಲಿ ಒಂದು ದೊಡ್ಡ ಹಗರಣ ಮತ್ತು ಭ್ರಷ್ಟ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡುವ ಅಲ್ಲಿನ ಅಧಿಕಾರಿಗಳ ವಿರುದ್ಧ ನಾವೆಲ್ಲರೂ ಈಗ ಸಿಡಿದೇಳಲು ಈ ಪತ್ರಿಕಾ ಭವನದಲ್ಲಿ ತಮ್ಮ ಮುಖಾಂತರ ನಾವೇನದಪ್ಪ ಅಂದ್ರೆ ಸುದ್ದಿಗೋಷ್ಠಿ ಮಾಡಲು ಬಂದಿದ್ದೀವಿ. ಏನದಪ್ಪ ಉದ್ದೇಶ ಅಂದ್ರೆ, ಈಗ ನಮ್ಮ ಮುತ್ತು ಕುರಿಮನಿ ಅಂದ ಹಾಗೆ ಇವತ್ತು ಅಲ್ಲಿ ನಡೆದಿದ್ದು ನೋಡ್ಬೇಕಾದ್ರೆ ಕಳ್ಳತನ ಅಷ್ಟೇ ಅಲ್ಲ, ಭ್ರಷ್ಟಾಚಾರ ಅಷ್ಟೇ ಅಲ್ಲ, ಭ್ರಷ್ಟಾಚಾರ ಶಾಲೆ ಮುದ್ದು ಮಕ್ಕಳ ಮೇಲೆ ಪರಿಣಾಮ ಬೀರುವ ನಮ್ಮ ಈ ಸಮಾಜದಲ್ಲಿ ಸಣ್ಣ ಮಕ್ಕಳಿಗೆ ನಾವು ಏನ್ ಕಲಿಸ್ತೇವಿ ಅದೇ ಏನದಪ್ಪ ಅಂದ್ರೆ ಮುಂದೆ ಪಾಠ ಆಗ್ತದೆ. ಅವ್ರು ಏನ್ ಮಾಡಿದಾರ ಅಂದ್ರೆ ಸಣ್ಣ ಮಕ್ಕಳಿಗೆ ಏನದಪ್ಪ ಅಂದ್ರೆ ಹಚ್ಚಿ ಆ ಮಾಲೆ ಏನದ ವರ್ಗಾವಣೆ ಬೇರೆ ಕಡೆ ಏನದಪ್ಪ ಮಾರಾಟಕ್ಕೆ ಏನ್ ಮಾಡ್ತಾ ಇದ್ದಾರೆ ಕಳಸಂತಿಗೆ, ಅದು ಖಂಡನೆ ಆಗ್ಬೇಕು. ಇಂಥದ್ದೇನದಪ್ಪ ಇನ್ನೊಮ್ಮೆ ನಮ್ಮ ತಾಲೂಕಿನಲ್ಲಿ ನಡೆಯಬಾರ್ದು. ಆ ಮಣೂರ್ ವಾರ್ಡನ ಯಾವನೇ ಇರ್ಲಿ ಅವ್ರಿಗೆ ಮುಲಾಜಿ ಇಲ್ಲದೆ ಏನದಪ್ಪ ಅಂದ್ರ ಈ ಸಮಾಜದಾಗ ಇಂಥ ಕೆಲಸ ಮಾಡ್ಲಾರ್ದಂಗ ನಾವೇನದಪ್ಪ ಅಂದ್ರ ಮುಂದಿನ ದಿನಮಾನಗಳಲ್ಲಿ ತಮ್ಮ ಅಪ್ಪಣೆ ತಗೊಂಡು ತಮ್ಮ ಮುಖಾಂತರ ಈಗ ಏನದಪ್ಪ ಅಂದ್ರೆ ನಾವು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಅವನಿಗೆ ಮುಲಾಜಿ ಇಲ್ಲದೆ ಏನದ ಕ್ರಿಮಿನಲ್ ಕೇಸ್ ಅವನ ಮೇಲೆ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಹೋರಾಟ ಮುಖಾಂತರ ಅವರ ಮನೆ ಅವರ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಅವನ ಮೇಲೆ ಏನದಪ್ಪ ಅಂದ್ರೆ ಕ್ರಮ ತಗೊಳ್ಳುವಂತ ಏನದಪ್ಪ ವ್ಯವಸ್ಥೆ ನಾವೆಲ್ಲರೂ ಮಾಡ್ತೀವಿ, ಅದು ಬಿಡುದಿಲ್ಲ. ಆ ಖಂಡಿತವಾಗಿ ಅವನಿಗೆ ಏನದಪ್ಪ ಅಂದ್ರೆ ಡಿಸ್ಮಿಸ್ ಆಗತ್ತನ ನಾವು ಬಿಡಲ್ಲ ಅನ್ನೋದು ಮಾತನ್ನು ಈ ತಮ್ಮ ಮಾಧ್ಯಮ ಮುಖಾಂತರ ನಾನು ತಿಳಿಸ್ತೀನಿ.